R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರನ್ನು ಕಾಲ್ ಮಾಡಿದರೆ ಸ್ನಾತಕ ಪದವಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳು ಮತ್ತು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳಿದ್ದರೆ ಅವರು ನೀವು ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಸುತ್ತೋಲೆಯಲ್ಲಿ ಅವರು ಹೇಳ್ತಾ ಬರ್ತಾರೆ ಏನು ಅಂತಂದರೆ, ಆ, ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಅತಿಥಿ ಉಪನ್ಯಾಸರ ಹುದ್ದೆಗಳಿಗಾಗಿ ಆ, ವಿಷಯಗಳ ಬೋಧನಾ ಕಾರ್ಯಕ್ಕನುಗುಣವಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಡ್ತಾರೆ. ಕನ್ನಡ ಆ, ಇದೆ, ಇಂಗ್ಲೀಷ್ ಇದೆ, ವಾಣಿಜ್ಯಶಾಸ್ತ್ರ ಇದೆ, ಇತಿಹಾಸ ಮತ್ತು ಪುರಾತತ್ವ ವಿಭಾಗ ಇದೆ, ಅರ್ಥ ವಿಭಾಗ ಇದೆ, ರಾಜ್ಯಶಾಸ್ತ್ರ ವಿಭಾಗ ಇದೆ, ಬಿ ಸಿ ಎ ಇದೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಕನ್ನಡ ಎರಡು ಪೂರ್ಣಕಾಲಿಕ, ಆ, ಅರೆಕಾಲಿಕ ಯಾವುದೂ ಇಲ್ಲ. ಇಂಗ್ಲೀಷ್ ಎರಡು ಪೂರ್ಣಕಾಲಿಕ, ಅರೆಕಾಲಿಕ ಯಾವುದೂ ಇಲ್ಲ. ವಾಣಿಜ್ಯ ವಿಭಾಗ ಎರಡು ಪೂರ್ಣಕಾಲಿಕ ಇದೆ, ಇದು ಅರೆಕಾಲಿಕ ಒಂದಿದೆ. ಹ್ಮ್, ಇತಿಹಾಸ ಮತ್ತು ಪುರಾತತ್ವ ವಿಭಾಗ ಒಂದು ಪೂರ್ಣಕಾಲಿಕ ಇದೆ, ಅರೆಕಾಲಿಕ ಯಾವುದೂ ಇಲ್ಲ. ಆ, ಅರ್ಥಶಾಸ್ತ್ರ ಒಂದು ಪೂರ್ಣಕಾಲಿಕ ಇದೆ, ಅರೆಕಾಲಿಕ ಯಾವುದೂ ಇಲ್ಲ. ಆ, ರಾಜ್ಯಶಾಸ್ತ್ರ ವಿಭಾಗ ಒಂದು ಪೂರ್ಣಕಾಲಿಕ ಇದೆ, ಅರೆಕಾಲಿಕ ಯಾವುದೂ ಇಲ್ಲ. ಬಿ ಸಿ ಎ ಅರೆಕಾಲಿಕ ಇ- ಒಂದಿದೆ, ಪ ಪೂರ್ಣಕಾಲಿಕ ಒಂದಿದೆ, ಅರೆಕಾಲಿಕ ಒಂದಿದೆ. ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಅವರು ಯು ಜಿ ಸಿ ನಿಯಮಗಳ ಪ್ರಕಾರನೇ ನಿಮಗೆ ಸ್ಯಾಲ್ರಿ ಎಲ್ಲ ಅನೌನ್ಸ್ಮೆಂಟ್ ಇರುತ್ತೆ. ಆ, ಮತ್ತು ಸಂದರ್ಶನಕ್ಕೆ ಹಾಜರಾದ ಮಾತ್ರಕ್ಕೆ ಅಭ್ಯರ್ಥಿಗಳ ನೇಮಕಾತಿ ಆಗಿದೆ ಅಂತ ಭಾವಿಸುವಂಗಿಲ್ಲ. ಮತ್ತು ಇದರ ಬಗ್ಗೆ ಎಲ್ಲ ಡೀಟೇಲ್ ಇದೆ, ನೀವು ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ನೋಡಿ. ಇಂಟ್ರೆಸ್ಟ್ ಇದ್ದವರು ಮತ್ತು ಸ್ಥಳೀಯರು ಇಲ್ಲಿ ಅರ್ಜಿಯನ್ನು ಹಾಕ್ಬೋದು. Okay, thank you.